ಕೌಶಲ್ಯ ಅಭಿವೃದ್ಧಿ ಮತ್ತು ಜೀವನೋಪಾಯ ಇಲಾಖೆ ಸಹಯೋಗದಲ್ಲಿ ಕೊಪ್ಪಳ ನಗರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ದಿನದ ಉದ್ಯೋಗ ಮೇಳ ನಡೆಯಿತು. ಸಂಸದ ರಾಜಶೇಖರ ಹಿಟ್ನಾಳ ಉದ್ಯೋಗ ಮೇಳಕ್ಕೆ ಚಾಲನೆ ನೀಡಿದರು. ನಂತರ ಅಧಿಕಾರಿಗಳು ಮಳಿಗೆಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆದರು. ಇದೇ ವೇಳೆ ಕೆಲ ಉದ್ಯೋಗಾಕಾಂಕ್ಷಿಗಳಿಗೆ ಸಾಂಕೇತಿಕವಾಗಿ ಉದ್ಯೋಗ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಲಾಯಿತು.
ಚಪ್ಪಾಳೆ ಮುಖಾಂತರ ಅವರಿಗೆ.
ಬಳಿಕ ರಾಜಶೇಖರ ಹಿಟ್ನಾಳ, ಕೌಶಲ್ಯದ ಜೊತೆಗೆ ಮಾನವ ಸಂಪನ್ಮೂಲ ನಿರ್ವಹಣೆ ಕಲೆ ಬೆಳೆಸಿಕೊಂಡರೆ ಉದ್ಯೋಗಾವಕಾಶಗಳು ಹುಡುಕಿಕೊಂಡು ಬರುತ್ತವೆ. ಸ್ವಯಂ ಉದ್ಯೋಗಕ್ಕೂ ಅವಕಾಶವಿದೆ. ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಆದ್ರೆ ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಕುಟುಂಬಗಳಿಗೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕುಟುಂಬಗಳಿಗೆ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಅದಾವ ಲ್ಯಾಂಡ್. ಒಂದ್ ಎಕರೆ ಇದ್ರೆ ನೀವು ನಾಲ್ಕು ಲಕ್ಷ ದುಡಿಬೋದು ಅಂದ್ರೆ ಒಂದ್ ದಿನಕ್ಕೆ ಮೂವತ್ತು, ಒಂದ್ ತಿಂಗಳಿಗೆ ಮೂವತ್ ನಲ್ವತ್ತು ಸಾವಿರ ಪಗಾರ ದುಡಿಬೋದು.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆಯ, ಕೌಶಲ್ಯದ ಜೊತೆಗೆ ಮಾನವ ಸಂಪನ್ಮೂಲ ಜೋಡಿಸಿ ಒಗ್ಗೂಡಿಸಿಕೊಂಡು ಕೆಲಸ ಮಾಡುವುದನ್ನು ಉದ್ಯೋಗಾಕಾಂಕ್ಷಿಗಳು ಕಲಿಯಬೇಕು ಎಂದು ಸಲಹೆ ನೀಡಿದರು.
ಇಂಟೆಲೆಕ್ಚುಯಲ್ ಇಂಟೆಲಿಜೆನ್ಸ್ ಬಿಟ್ಟು ಕೂಡ ಯಾವ ರೀತಿಯಲ್ಲಿ ಹತ್ತು ಜನ ಜೊತೆ ನೀವು ಕೆಲಸ ಮಾಡ್ತೀರಾ, ಯಾವ ರೀತಿಯಲ್ಲಿ ಗ್ರೂಪ್ ಅಲ್ಲಿ ಕೆಲಸ ಮಾಡ್ತೀರಾ, ಯಾವ ರೀತಿಯಲ್ಲಿ ನಿಮ್ಮ ಕಂಪ್ನೀಸ್ಗೆ ಏನು ಉದ್ದೇಶ ಏನಿದೆ, ಅವ್ರ ಟಾರ್ಗೆಟ್ ಏನಿದೆ, ಆ ಟಾರ್ಗೆಟ್ ಇಟ್ಕೊಂಡು ನೀವು ಹೇಗೆ ಕೆಲಸ ಮಾಡ್ತೀರಾ. ಓನ್ಲಿ ಟೆಕ್ನಿಕಲ್ ಸ್ಕಿಲ್ಸ್ ಇದ್ರೆ ಮುಂದೆ ಹೋಗ್ಲಿಕ್ಕೆ ಬರಲ್ಲ. ಅದರ ಜೊತೆಗೆ ನಿಮ್ಮ ಹತ್ತಿರ ಇಮೋಷನಲ್ ಸ್ಕಿಲ್ಸ್ ಕೂಡ ಇರಬೇಕು.
ದೂರದರ್ಶನದೊಂದಿಗೆ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿ ಗವಿಶಂಕರ, ಅವಕಾಶಗಳು ಹೆಚ್ಚಿವೆ, ಆಕಾಂಕ್ಷಿಗಳ ಸಂಖ್ಯೆ ಕಡಿಮೆ ಇದೆ, ಹಾಗಾಗಿ ಇರುವ ಅವಕಾಶಗಳನ್ನು ಬಳಸಿಕೊಳ್ಳಬೇಕು ಎಂದು ಉದ್ಯೋಗಾಕಾಂಕ್ಷಿಗಳಿಗೆ ತಿಳಿಸಿದರು.
ಸಂಯುಕ್ತಾಶ್ರಯದಲ್ಲಿ ಉದ್ಯೋಗ ಮೇಳನ ಆಯೋಜನೆ ಮಾಡಿದ್ದೇವೆ. ಇವತ್ತು ಏನು ಇವತ್ತಿನ ದಿನದಲ್ಲಿ ಆ, ಉದ್ಯೋಗ ಮೇಳದಲ್ಲಿ ಸುಮಾರು ಅರವತ್ತು ಕಂಪನಿಗಳು ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸುಮಾರು ಎರಡ್ ಸಾವಿರದ ಮೂರ್ನೂರ ಏಳು ಜನ ಉದ್ಯೋಗಾಕಾಂಕ್ಷಿಗಳು ರಿಜಿಸ್ಟ್ರೇಷನ್ ಮಾಡಿದ್ದಾರೆ.
ಉದ್ಯೋಗ ಪಡೆದ ಪಲ್ಲವಿ, ಬಿಕಾಂ ಪದವಿ ಮುಗಿಸಿದ್ದು ಮೇಳದಲ್ಲಿ ನನಗೆ ಖಾಸಗಿ ಕಂಪನಿಯಿಂದ ಉದ್ಯೋಗ ಅವಕಾಶ ಸಿಕ್ಕಿದೆ. ವಾಹನ, ಊಟದ ಸೌಲಭ್ಯ ನೀಡುವುದಾಗಿ ತಿಳಿಸಿದ್ದು ಇದರಿಂದ ತುಂಬ ಅನುಕೂಲವಾಗಿದೆ ಎಂದರು.
ಹಾಗಾಗಿ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳಿ ನಾನ್ ಅನ್ಕೊಂತಿದ್ದೇನೆ.
ಬಟ್ ನೀವು ಏನೇ ಮಾಹಿತಿಗಳನ್ನ ಕೇಳಬೇಕಾದ್ರೆ ನೀವು ಕಂಪನಿಯ ಮುಖ್ಯಸ್ಥರ ಮುಖ.
ಹದಿನೈದು ಸಾವಿರ ಕೊಡ್ತಾರಂತ ಹೇಳಿದ್ರು. ಮತ್ತೆ ಊಟದ ಫೆಸಿಲಿಟೀಸ್ ಎಲ್ಲ ಕೂಡ ಅವರೇ ಹೇಳಿದ್ರು. ಕ್ಯಾಬಿನ್ ಬರುತ್ತಂತೆ, ಹೋಗೋಕೆ ಬರೋ ಫೆಸಿಲಿಟೀಸ್ ಎಲ್ಲ ಅವರೇ ಇದು ಮಾಡ್ತಾರಂತ ಹೇಳಿದ್ರು. ಸೊ ಇದರಿಂದ ನನ್ಗೆ ತುಂಬಾ ಖುಷಿ ಆಯ್ತು.
ಉದ್ಯೋಗಾಕಾಂಕ್ಷಿ ಕನಕರಾಯ, ಪದವಿ ಮುಗಿಸಿದ್ದು ಉದ್ಯೋಗಕ್ಕಾಗಿ ಮೇಳಕ್ಕೆ ಬಂದಿದ್ದೆ. ಖಾಸಗಿ ಕಂಪನಿಯಿಂದ ಉದ್ಯೋಗ ಅವಕಾಶ ಸಿಕ್ಕಿದೆ. ಉತ್ತಮ ಸೌಲಭ್ಯಗಳನ್ನು ನೀಡುತ್ತಿದ್ದಾರೆ. ಮೇಳದ ಆಯೋಜಕರಿಗೆ ಧನ್ಯವಾದ ತಿಳಿಸುತ್ತೇನೆ ಎಂದರು.
ತಿಳ್ಕೊಂಡು ಈ ತ ಈ ಉದ್ಯೋಗ ಮೇಳದಲ್ಲಿ ನಡೆಸ್ಕೊಂಡ ಆಯೋಜಕರಿಗೆ ಎಲ್ಲರಿಗೆ ನನಗೆ ಟ್ವೆಂಟಿ ತೌಸಂಡ್ ಅಬೋ ಅಂತ ಆಫರ್ ಮಾಡಿದ್ದಾರೆ. ಮತ್ತೆ ಜಾಬ್ ನೇಹಾ ಅಸೋಸಿಯೇಷನ್ ಅವರು ಒನ್ ಡೇ ಇಂದ ಫೈವ್ ಡೇಸ್ ಟ್ರೈನಿಂಗ್ ಕೊಡ್ತಾರೆ ಅಂದ್ರೆ ಡೈರೆಕ್ಟ್ ಎಚ್ ಆರ್ ಇಂದ ಕಾಂಟ್ಯಾಕ್ಟ್ ಇದ್ದಾರೆ. ಅಂಡ್ ಅಲ್ಲಿಂದ ಕ್ಯಾಬ್ ಅವೈಲೇಬಲ್, ಎಲ್ಲಾ ಫೆಸಿಲಿಟೀಸ್ ಅವೈಲೇಬಲ್ ಅಂತ ಹೇಳಿದ್ದಾರೆ.